ಹೇಳಿಕೊಳ್ಳಲು ಮಂಜಿನ ನಗರಿ, ಪ್ರವಾಸಿಗರ ಹಾಟ್ಸ್ಪಾಟ್ ಮಡಿಕೇರಿಯಲ್ಲಿ ಗುಂಡಿ ಗಂಡಾಂತರ ಇಂದು ನಿನ್ನೆಯದಲ್ಲ. ಮಾಧ್ಯಮಗಳಲ್ಲಿ ಲೆಕ್ಕವಿಲ್ಲದಷ್ಟು ರಸ್ತೆ ಸಮಸ್ಯೆಯ ಬಗ್ಗೆ ಸುದ್ದಿ ಬಿತ್ತರಗೊಂಡರೂ, ಮಡಿಕೇರಿ ಜನತೆ ನಗರಸಭೆ ವಿರುದ್ಧ ಹರಿಹಾಯ್ದರೂ ಆಡಳಿತ ವ್ಯವಸ್ಥೆಗೆ ಮಾತ್ರ ಇದ್ಯಾವುದೂ ತಟ್ಟುತ್ತಿಲ್ಲ. ಈ ದೃಶ್ಯವನ್ನೊಮ್ಮೆ ನೋಡಿ. ವಾಹನ ದಟ್ಟಣೆ ನಿಯಂತ್ರಣ ಮಾಡಬೇಕಾದ ಪೊಲೀಸರು ಮಡಿಕೇರಿ ನಗರದ ಗುಂಡಿ ಮುಚ್ಚುವ ಕೆಲಸದಲ್ಲಿ ತೊಡಗಿರೋದು ಆಡಳಿತ ವ್ಯವಸ್ಥೆಯೇ ತಲೆ ತಗ್ಗಿಸುವಂತಿದೆ. ಇದು ಮಡಿಕೇರಿಯಿಂದ ಅಬ್ಬಿಫಾಲ್ಸ್ ಮಾಂದಲಪಟ್ಟಿಗೆ ತೆರಳುವ ರಸ್ತೆ. ನಿತ್ಯ ನೂರಾರು ಪ್ರವಾಸಿ ವಾಹನಗಳು ಸೇರಿದಂತೆ ಸ್ಥಳೀಯರು ಇದೇ ಮಾರ್ಗವಾಗಿ ಸಂಚರಿಸ್ತಾರೆ. ಗದ್ದುಗೆಯಿಂದ ಸ್ವಲ್ಪ ಮುಂದೆ ಬಂದ್ರೆ ಅಬ್ಬಿಫಾಲ್ಸ್ ರಸ್ತೆಯ ಎಂಟ್ರಿಯಲ್ಲೇ ಕುಲಗೆಟ್ಟ ರಸ್ತೆಯ ಈ ದುಸ್ಥಿತಿ ಕಾಣಸಿಗುತ್ತೆ. ಜನರಿಂದ ಮತ ಪಡೆದು ಅಧಿಕಾರದಲ್ಲಿರುವ ವಾರ್ಡ್ ಸದಸ್ಯರಿಗೆ ಜನರ ಬಗ್ಗೆ ಎಷ್ಟು ಕಾಳಜಿ ಇದೆಯೋ ಗೊತ್ತಿಲ್ಲ. ಆದರೆ ಜನರ ಕಷ್ಟ ಕಂಡು ಪೊಲೀಸ್ ಹೃದಯ ಮಿಡಿದಿದೆ. ವಾಹನ ಸವಾರರು ಆಯತಪ್ಪಿ ಗುಂಡಿಗೆ ಬಿದ್ದು ಅನಾಹುತ ಆಗದಿರಲಿ ಎಂದು ಮಾನವೀಯತೆ ತೋರಿದ ಸಂಚಾರಿ ಪೊಲೀಸ್ ಸುನೀತ್ ಕುಮಾರ್ ರಸ್ತೆ ಬದಿಯಿಂದ ಕಲ್ಲುಗಳನ್ನು ತಂದು ಗುಂಡಿ ಮುಚ್ಚಲು ಪ್ರಯತ್ನಿಸಿದ್ದಾರೆ. ಈ ದೃಶ್ಯ ನೋಡ್ತಿದ್ರೆ ನಮ್ಮನ್ನಾಳುವ ಜನಪ್ರತಿನಿಧಿಗಳ ಸಾಧನೆ ಏನೆಂಬುದು ಸ್ಪಷ್ಟವಾಗ್ತಿದೆ. ಅಷ್ಟಕ್ಕೂ ಈ ರಸ್ತೆಯಲ್ಲಿ ಗುಂಡಿ ಬಿದ್ದಿರೋದು ಇದೇ ಮೊದಲಲ್ಲ. ನಿಜಾಂಶ ಅಂದ್ರೆ ಸುಮಾರು 100 ಮೀಟರ್ವರೆಗಿನ ಈ ರಸ್ತೆ ಗುಂಡಿಯಿಂದ ಮುಕ್ತಿ ಪಡೆದ ಉದಾಹರಣೆಯೇ ಇಲ್ಲ. ವರ್ಷದ ಎಲ್ಲ ಅವಧಿಯಲ್ಲೂ ಇದೇ ಸ್ಥಿತಿ. ಬೇಸಿಗೆಯಲ್ಲಾದ್ರೆ ಬರೀ ಹೊಂಡ ಕಾಣಿಸುತ್ತೆ. ಮಳೆಗಾಲದಲ್ಲಿ ಹೊಂಡದೊಳಗೆ ನೀರು ತುಂಬಿರುತ್ತೆ, ಅಷ್ಟೇ ವ್ಯತ್ಯಾಸ. ಮಳೆಗಾಲದ ಆರಂಭದಲ್ಲಿ ಚಿತ್ತಾರ ವಾಹಿನಿ ಈ ಬಗ್ಗೆ ವಿಸ್ತೃತ ವರದಿ ಪ್ರಕಟಿಸಿತ್ತು. ತಕ್ಷಣ ನಗರಸಭೆಯಿಂದ ಗುಂಡಿಗಳಿಗೆ ವೆಟ್ ಮಿಕ್ಸ್ ತುಂಬಿಸಿ ಪ್ಯಾಚ್ ವರ್ಕ್ ಮಾಡಲಾಗಿತ್ತು. ನಂತರ ಸುರಿದ ಭಾರೀ ಮಳೆಗೆ ಎಲ್ಲವೂ ಕೊಚ್ಚಿ ಹೋಯಿತು. ರಸ್ತೆ ಸರಿಪಡಿಸಿ ಎಂಬ ದೂರು ಬಂದಾಗ ತಕ್ಷಣಕ್ಕೆ ಗುಂಡಿ ಮುಚ್ಚಿ ಕೈತೊಳೆದುಕೊಳ್ತಾರೆ ವಿನಃ ಶಾಶ್ವತ ಡಾಂಬರೀಕರಣಕ್ಕೆ ಮನಸ್ಸೇ ಮಾಡ್ತಿಲ್ಲ. ಹೆಗ್ಗಣಕ್ಕೆ ಹಾಲು ಎರೆಯುವ ಹಾಗೆ ಅಥವಾ ಬಂಡೆಕಲ್ಲಿಗೆ ಮಳೆ ಸುರಿದಂತೆ ನಗರಸಭೆ ಮುಂದೆ ನಿಂತು ಗೋಗರೆಯೋದು ವೇಸ್ಟ್ ಅನ್ಕೊಂಡು ಬಹುತೇಕರು ಸುಮ್ಮನಾಗಿ ಬಿಟ್ಟಿದ್ದಾರೆ. ನಾವು ನೀವು ಎಷ್ಟೇ ಬಡ್ಕೊಂಡ್ರೂ ಈ ವ್ಯವಸ್ಥೆಯನ್ನ ಸರಿಪಡಿಸೋದು ಅಷ್ಟು ಸುಲಭವಲ್ಲ.